ನಮಸ್ಕಾರ ಮಾತೆರೆಗ್ಲ. ಯಾನ್ doctor Pratiksha Rai, consultant physician. DrRai Tulu YouTube ಚಾನೆಲ್ಗೆ ನಿಕ್ಲೆಗ್ ಪೂರ ಸ್ವಾಗತ. ನಮ್ಮ ಯೂಶ್ವಲಿ ನಮ್ಮ ರಿಲೇಟಿವ್ಸ್ ಇದ್ದಿನ ಫ್ರೆಂಡ್ಸ್ಗೆ ಏರೆಗಂಡ ಹಾಂ ಕ್ಯಾನ್ಸರ್ಗೆ ಅಂತ ನಮಕ್ ಗೊತ್ತಾಪುಂಡು. ಸೊ ಅಪ್ಪಗ ನಮಕ್ ಪೋಡಿಗೆ ಯಾರೋ ಶುರು ಆಪುಂಡು, ಓ ಎಂಕ್ ಒಂದು ಇಂಚ ಆಪುಂಡು, ಸುಮಾರು ದಿನದ ಬೊಕ್ಕ ಎಂಕ್ ಕ್ಯಾನ್ಸರ್ ಆದಿಪ್ಪ ಅಂದ್. ಇಜ್ಜಿಂಡ ಐತ ಬಗ್ಗೆ ಪೋಡಿಗೆ ಯಾರ ಸ್ಟಾರ್ಟ್ ಆಪುಂಡು. ಇಜ್ಜಿಂಡ ಓರೋರ ಆ ಕ್ಯಾನ್ಸರ್ ಬಗ್ಗೆ ನಮ್ಮ ಓಲಾಂಡ್ಲ ವೀಡಿಯೋ ತೂಪ, ಇಜ್ಜಿಂಡ ಐತ ಬಗ್ಗೆ ಓದುವ. ಸೊ ಅಪ್ಪಗ ನಮಕ್ಲ ಪೋಡಿಗೆ ಶುರು ಆಪುಂಡು. ಸೊ ಐಕ್ಕೋಸ್ಕರ ಯಾನೇನಿ ಇನಿತ ಸಂಚಿಕೆ ನಿಕ್ಲೆಗ್ ಐತ ಬಗ್ಗೆ ಮಾಹಿತಿ ಕೊರ್ಪೆ. ದಾದ ಪೂರ ರೋಗ ಲಕ್ಷಣಗಳು ಇತ್ತಂಡ ನಮ್ಮ ಡಾಕ್ಟರ್ ನಡೆ ಪೋದು ಕ್ಯಾನ್ಸರ್ ಉಂಡ ಅಂದ್ ಚೆಕಪ್ ಮನ್ಪಾವೊಡು, ಐನ್ ಅರ್ಲಿ ಆದ್ ಡಿಟೆಕ್ಟ್ ಮನ್ಪೆರೆ ಎಂಚ ನಮಕ್ ಗೊತ್ತಾಪುಂಡು, ಬೊಕ್ಕ ಐತ ಬಗ್ಗೆ ಕೆಲವು ಮಾಹಿತಿలను ಯಾನ್ ಇನಿತ ಸಂಚಿಕೆಡ್ ಕೊರ್ಪೆ. ಒಂದು ನಿಕ್ಲೆನ್ ಪೋಡಿಪಾವೊಡು ಅತ್, ಬಟ್ ಅವೇರ್ ಮನ್ಪೊಡು ಪನ್ಪುನ ಉದ್ದೇಶಡ್. ಸೊ that ನಿಕಲ್ ದಾದಂಡ ಈ ಸಿಂಪ್ಟಮ್ಸ್ ಇತ್ತಿನ ನಿಕಲ್ನ ಡಾಕ್ಟರ್ನಡೆ ಪೋದು ಐನ್ ಅರ್ಲಿ ಡಿಟೆಕ್ಟ್ ಮನ್ಪೊಲಿ. ಸೊ ಯಾನ್ ಏಪಲ ಪ್ರತಿ ಶುಕ್ರವಾರ ಇಂಚನೆ ಪೊಸ ಪೊಸ ಮಾಹಿತಿ ತೊಟ್ಟಿಗೆ ನಿಕಲ್ನ ಎದುರು ಬರೊಂದುಪ್ಪೆ. ಅಂಚಾದ್ ಆಯ್ನಾತ್ ಜನಕ್ ಈ ಇಂಚಿನ ಈ ಹೆಲ್ತ್ ರಿಲೇಟೆಡ್ ಮಾಹಿತಿಯನ್ನು ಶೇರ್ ಮನ್ಪುಲೆ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಸೊ that ಯಾನ್ ವೀಡಿಯೋ ಪಾಡ್ನ ಕೂಡಲೇ ನಿಕ್ಲೆಗ್ ಅವು ಫೀಡೆಡ್ ಬರ್ಪುಂಡು ಪನೊಂದು ಇನಿತ ಸಂಚಿಕೆನ ಯಾನ್ ಸ್ಟಾರ್ಟ್ ಮನ್ಪೊಂದುಲ್ಲೆ. ಸೊ ಸುರುಕಾದ್ ಕ್ಯಾನ್ಸರ್ ಪಂಡ ದಾದಾಂದ್, ನಮ್ಮ ಶರೀರಡ್ ಜೀವಕೋಶಲು ಉಪ್ಪುಂಡು, ದಾದ ಪಂಡ ಸೆಲ್ಸ್ ಅಂದ್ ಪನ್ಪ. ಸೊ ಅವು ಕಂಟ್ರೋಲ್ ಇಜ್ಜಂದೆ ಮಲ್ಟಿಪ್ಲೈ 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 ಆದ್ ಒಂದು ನಮ್ಮ ನಾರ್ಮಲ್ ಆರ್ಗನ್ ಉಪ್ಪುಂಡು, ಆರ್ಗನ್ ಟಿಶ್ಯೂಸ್ ಆದಿಪ್ಪು, ಐಕ್ ಪೋದು ಇನ್ವೇಡ್ ಮನ್ಪುಂಡು, ಇನ್ಫಿಲ್ಟ್ರೇಟ್ ಮನ್ಪುಂಡು, ಬೊಕ ಆ ಆರ್ಗನ್ಸ್ನ ಡಿಸ್ಟ್ರಾಯ್ ಮನ್ಪುಂಡು. ಸೊ ಐಕ್ ನಮ್ಮ ಕ್ಯಾನ್ಸರ್ ಅಂದ್ ಪನ್ಪ. ಆರ್ಗನ್ಸ್ ಪಂಡ ನಮ್ಮ ಜೀವದ ಅಂಗಾಂಗಗಳಿಗೆ. ಸೊ ಒಂದು ಜೀವಕೋಶದ ಕಂಟ್ರೋಲ್ ಇಜ್ಜಂದೆ ಮಲ್ಟಿಪ್ಲೈ ಆದ್ ನಾರ್ಮಲ್ ಅಂಗಾಂಗಗಳಿಗೆ ಪೋದು ಇನ್ಫಿಲ್ಟ್ರೇಟ್ ಆದ್ ಐನ್ ಡಿಸ್ಟ್ರಾಯ್ ಮನ್ಪುನೆಕ್ ನಮ್ಮ ಕ್ಯಾನ್ಸರ್ ಅಂತ ಪನ್ಪ. ಸೊ ಇತ್ತೆ ದಾದಾಪುಂಡು ಪಂಡ ನಮ್ಮಲ್ಪ ಈ ನಮ್ಮ ಈ ಕ್ಯಾನ್ಸರ್ನ ಲೇಟ್ ಸ್ಟೇಜ್ಡ್ ನಮಕ್ ಗೊತ್ತಾಪುಂಡು. ಸೊ ಅಂಚಾದ್ ಐತ ಪ್ರೋಗ್ನೋಸಿಸ್ ಬ್ಯಾಡ್. ಸೊ ನಮ್ಮ ಅರ್ಲಿ ಸ್ಟೇಜ್ ಐನ್ ಡಿಟೆಕ್ಟ್ ಮಂತಂಡ 80% ಜನಕ್ ಐನ್ ಕಂಪ್ಲೀಟ್ ಆದ್ ಕ್ಯೂರ್ ಮನ್ಪೊಲಿ, ಇಜ್ಜಿನ ಐನ್ ಕಂಟ್ರೋಲ್ಡ್ ದೀವೊಲಿ. 20% ಜನಕ್ ಆವಂದ್, because ಅಂದ ಬೇತೆ ಫ್ಯಾಕ್ಟರ್ಸ್ ಎಲ್ಲ ಉಪ್ಪುಂಡು, ಜೆನೆಟಿಕ್ ಆದಿಪ್ಪು, ಸೊ ಇಂಚಿನ ಪೂರ ಫ್ಯಾಕ್ಟರ್ಸ್ ಉಪ್ಪುಂಡು. ಸೊ ಮೋರ್ ದೆನ್ 80% ಜನಕ್ಕೆ ಕಂಪ್ಲೀಟ್ ಕ್ಯೂರ್ ಇಜ್ಜಿನ ಕಂಪ್ಲೀಟ್ ಕಂಟ್ರೋಲ್ಡ್ ದೀವೊಲಿ. ಅಂಚಾದ್ ಈ ಕ್ಯಾನ್ಸರ್ early detection ಮುಖ್ಯ. ಸೊ ನಮ್ಮಲ್ಪ ದಾಯ ಒಂದು early detection ಆವೊಂದಿಜ್ಜಿ ಪಂಡ, ಫಸ್ಟ್ ಆಫ್ ಆಲ್ ನಮಕ್ ದಾದಂಡ ಸಿಂಪ್ಟಮ್ ಇತ್ತಂಡ ಐನ್ ನಮ್ಮ ಇಗ್ನೋರ್ ಮನ್ಪುವ. ಸೊ ಈಗ ನಮ್ಮ ಏಪಲ ನೆನಪು ದೀವೊಡು, ನಮ್ಮ 3 ವಾರದ ರೂಲ್ನು ಫಾಲೋ ಮನ್ಪೊಡು. ಒವ್ವೇ ಸಿಂಪ್ಟಮ್ಸ್ ಆದಿಪ್ಪು, 3 ವಾರದ ಜಾಸ್ತಿ ಉಂಡು, ಒವ್ವೇ ಮೆಡಿಕೇಶನ್ ಕಮ್ಮಿ ಆವೊಂದಿಜ್ಜಿ, ದಾಲ ಇಂಪ್ರೂವ್ಮೆಂಟ್ ಇಜ್ಜಿನಾಂಡ ನಿಕಲ್ ನಿಕಲ್ನ ಡಾಕ್ಟರ್ನಡೆ ಇಮಿಡಿಯೇಟ್ಲಿ ಪೋದು ನೆಕ್ ಕ್ಯಾನ್ಸರ್ಗೆ ಬೋಡಾಪುನ ಟೆಸ್ಟ್ನು ಪೂರ ಮನ್ಪೊಡಾಪುಂಡು. ಅವು ಒಂಜಿ. ಬುಕ್ಕೊಂಜಿ ದಾದ ಪಂಡ, ನಮಕ್ ದಾದ ಇತ್ತಿನ ಐನ್ ಹೈಡ್ ಮನ್ಪು, ನಮ ಬಾಕಿದಕಲ್ಡ ಪನ್ಪುಜ ಐನ್, ಉಂದು ಎಂಕ್ ಎಂಕ್ ಇಂಚ ಇಂಚ ಆವೊಂದುಂಡು ಇಪ್ಪಡ್ನ ಅಂಚನೆ ಬುಡ್ಪ. ಸೊ ಅವು ಒಂಜಿ ರೀಸನ್. ಬುಕ್ಕೊಂಜಿ ದಾದ ನಮ್ಮ ಆಟಿಟ್ಯೂಡ್ ದಾದ ಉಪ್ಪುಂಡು ಪಂಡ, ಒಂದು ದಾದ ಪೂರ ಟೆಸ್ಟ್ ಮನ್ಪುವೆರು, ಪೂರ ನಾರ್ಮಲ್ ಬರ್ಪುಂಡು, ಪೊಕ್ಕಡೆ ದುಡ್ಡು ವೇಸ್ಟ್ ಅಂದ್. ತೂಲೆ, ಇತ್ತೆ ನಮ್ಮ ಒಂಜಿ ಇಲ್ಲಲ್ ಟಿವಿ ಉಂಡು, ಅವು ಹಾಳಾಂಡ ನಮ್ಮ ಅಂಚನೆ ದುಡ್ಡು ವೇಸ್ಟ್ ಆಪುಂಡು, ಅವು ರಿಪೇರಿ ಮಂತನ ಪಂಡದ್, ರಿಪೇರ್ ಮಂತನ ಪಂಡದ್ ಐನ್ ಅಂಚನೆ ಬುಡ್ಪನ. ಇಜ್ಜಿಂಡ ಕಾರ್ ಒಂಜಿ ಪೋನಗ ಸಡನ್ ಉಂತುಂಡು, ಓ ಬೊಡ್ಚಿ ದುಡ್ಡು ಖರ್ಚಾಪುಂಡು ಪಂಡ ಅಂಚನೆ ಬುಡ್ಪನ? ಇಜ್ಜಿ, ಐನ ಸರಿ ಮನ್ಪೊಡಾಪುಂಡು. ಸೊ ಅಂಚನೆ ನಮ್ಮ ಆಟಿಟ್ಯೂಡ್ ದಾದ ಉಪ್ಪೊಡು ಪಂಡ, ಓಕೆ, ಪೂರ ಟೆಸ್ಟ್ ಮಂತದ್ದು ಪೂರ ನಾರ್ಮಲ್ ಇತ್ತಿನ ನಮಕ್ ಖುಷಿ ಆವೊಡು, ಐಟ್ ಬೇಜಾರಾಪುನ ದಾಲ ಇಜ್ಜಿ, ನಮಕ್ ನಮ್ಮ ಪೂರ ಸರಿ ಉಲ್ಲ ಅಂದ್ ನಮಕ್ ಖುಷಿ ಆವೊಡು. ಸೊ ಅಂಚಾದ್ ನಿಕಲ್ನ ಕಂಪ್ಲೀಟ್ ಹೆಲ್ತ್ ಚೆಕಪ್, ಸಿಂಪ್ಟಮ್ಸ್ 3 ವಾರ ಜಾಸ್ತಿ ನಿಕ್ಲೆಗ್ ಪರ್ಸಿಸ್ಟೆಂಟ್ ಸಿಂಪ್ಟಮ್ಸ್ ಇತ್ತಿನ ನಿಕಲ್ ಚೆಕ್ ಮನ್ಪವೊಡು. ಇಜ್ಜಿಂಡ ವರ್ಷಗೊರ ನಿಕಲ್ ಮಂತಂಡ ಅವು ಮಸ್ತ್ ಎಡ್ಡೆ. ಬ್ಲಡ್ ಚೆಕಪ್ ನಮ್ಮ ನಾರ್ಮಲ್ ಉಂಟು, ಪೊಕ್ಕಡೆ ದುಡ್ಡು ವೇಸ್ಟ್, ಆ ಆಟಿಟ್ಯೂಡ್ ಉಪ್ಪೆರೆ ಬಲ್ಲಿ. ನಾರ್ಮಲ್ ಇತ್ತನ ನಮಕ್ ಖುಷಿ ಆವೊಡು, ನಮ್ಮ ಸರಿ ಕರೆಕ್ಟ್ ಆದ್ ಉಲ್ಲ ಪಂಡದು. ಬುಕ್ಕೊಂಜಿ ದಾದ ಪಂಡ, ಒರ ಇತ್ತೆ ನಮ್ಮ ಪೋಪ ನಮಕ್ ಸಿಂಪ್ಟಮ್ಸ್ ಉಂಟು, ನಮಕ್ ಡಯಾಗ್ನೋಸ್ ಆಪುಂಡು. ಸೊ ನಮಕ್ ಟ್ರೀಟ್ಮೆಂಟ್ ಬಗ್ಗೆ ಪೋಡಿಗೆ ಆಪುಂಡು, ಬೊಡ್ಚಿ ಅವು ಅವು ಒಂಜಿ ರೀಸನ್ ಸ್ಪ್ರೆಡ್ ಆಯರೆ, ಇಜ್ಜಿಂಡ ಅವು ವರ್ಸನ್ ಆಯರೆ. ಬುಕ್ಕೊಂಜಿ ದಾದ ಪಂಡ, ಫೈನಾನ್ಷಿಯಲ್ ಮ್ಯಾಟರ್ಸ್ ಉಪ್ಪುಂಡು, ಅವು ಒಪ್ಪೆ. ಬಟ್ ಇತ್ತೆ ದಾದ ಪಂಡ, ಮಸ್ತ್ ಗೌರ್ಮೆಂಟ್ ಹಾಸ್ಪಿಟಲ್ಸ್, ಪ್ರೈವೇಟ್ ಹಾಸ್ಪಿಟಲ್ ಸಬ್ಸಿಡೈಸ್ಡ್ ರೇಟ್ಗೆ ಒಂದು ಬೆಟರ್ ಟ್ರೀಟ್ಮೆಂಟ್ ಉಂಡು. The problem cancer treatment costly ದಾಯ ಪಂಡ, ಐತ ಮೆಡಿಕೇಶನ್ ಪೂರ ಮಸ್ತ್ ಕಾಸ್ಟ್ಲಿ. ಫ್ಯೂಚರ್ಡ್ ಅವು ಕಮ್ಮಿಗ್ ಬರು ಇಂಚ ಬಾಕಿದ ಕಾಯಿಲೆ ತಲೆಕನೆ. ಬಟ್ ಇತ್ತೆಲ್ಲ ಮಸ್ತ್ ಹಾಸ್ಪಿಟಲ್ಸ್, ಮಸ್ತ್ ಗೌರ್ಮೆಂಟ್ ಹಾಸ್ಪಿಟಲ್ ಮಸ್ತ್ ಕಮ್ಮಿ ರೇಟ್ಸ್ಗೆ ಇಜ್ಜಿಂಡ ಕೆಲವು ಮೆಡಿಸಿನ್ಸ್ ಫ್ರೀಗೆ ತಿಕ್ಕುಂಡು. ಸೊ ಅಂಚಾದ್ ನಿಕಲು ತೂದು ಓಲು ನಿಕ್ಲೆಗ್ ಕಂಫರ್ಟೇಬಲ್ ಆಪುಂಡು ಅಲ್ಪ ಟ್ರೀಟ್ಮೆಂಟ್ ದೆತ್ತೊನ್ಲೆ. ಸೊ ಇತ್ತೆ ಯಾನ್ ನಿಕ್ಲೆಗ್ ಕೆಲವು ರೋಗ ಲಕ್ಷಣನು ಪನ್ಪೆ. ಸೊ ಒಂದು ಇತ್ತಂಡ ನಿಕಲು ಪೋದು ಡಾಕ್ಟರ್ನಡೆ ಆಯ್ತಾ ಚೆಕಪ್ ಮನ್ಪಾವೊಡು. ಬುಕ್ಕೊಂಜಿ ನೆನಪು ದಾದ ಪಂಡ, ಒಂದು ಯಾನ್ ಪನ್ಪುನ ರೋಗ ಲಕ್ಷಣಗಳು 100% ಕ್ಯಾನ್ಸರ್ಗೆ ಸ್ಪೆಸಿಫಿಕ್ ಅತ್. ಒಂದು ಇತ್ತನ ನಿಕಲು ಪೋದು ಚೆಕಪ್ ಮನ್ಪಾಲೆಂದು ಪನೊಂದುಪ್ಪುನು. ನಿಕಲು ಐಟ್ ಪೋಡಿಪುನ ಅಂಚಿನ ದಾಲ ಇಜ್ಜಿ. ಇತ್ತೆ ನನ ಒಂಚೂರು ನಿಕ್ಲೆಗ್ ಚೂರು ದಿನ ನಗ ಒಂಜಿ ಒಳ್ಳೆ ಸಿಂಪ್ಟಮ್ ಬರ್ಪುಂಡು, ನಿಕ್ಲೆಗ್ ಫುಲ್ ಪೋಡಿಗೆ ಆಪುಂಡು. ಸೊ ಪೋಡಿಗೆ ಆರೆ ದಾಲ ಇಜ್ಜಿ, ನಿಕಲ್ ಪೋದಲ್ಪ ಟೆಸ್ಟ್ ಮನ್ಪಾಲೆ. ಒಂದು ಸ್ಪೆಸಿಫಿಕ್ ಆತ್, ಬೇತೆ ಇನ್ಫೆಕ್ಷನ್, ಇನ್ಫ್ಲಮೇಷನ್ಲ ಈ ಒಂದು ಪೂರ ರೋಗ ಲಕ್ಷಣಗಳು ಬರ್ಪುಂಡು. ಸೊ ಅಂಚಾದ್ ನಿಕಲು ಪೋಡಿ ಒರ್ಚಿ, ನಿಕ್ಲೆನ ಅವೇರ್ ಮನ್ಪೊಡು ಪನ್ಪುನ ದೃಷ್ಟಿಡ್ ಯಾನೆ ಈ ಸಂಚಿಕೆನ್ ಮಂತೊಂದುಲ್ಲೆ. ಸೊ ಇತ್ತೆ ನಮ್ಮ ತೂಕ ಓ ಪೂರ ರೋಗ ಲಕ್ಷಣ ಇತ್ತಂಡ ನಿಕಲ್ ಕೇರ್ಫುಲ್ ಆದಿಪ್ಪೊಡು. ಫಸ್ಟ್ ಆದ್ ಲಂಪ್ ಇಜ್ಜಿಂಡ ಸ್ವೆಲ್ಲಿಂಗ್, ಗಂಟೆಂದು ಪನ್ಪ. ಈ ಗಂಟ್ ಫಾರ್ ಎಕ್ಸಾಂಪಲ್ ನಮ್ಮ ಬ್ರೆಸ್ಟೆಡ್ ಆದಿಪ್ಪು, ಸ್ತನಟ್ ಆದಿಪ್ಪು, ಇಜ್ಜಿಂಡ ಕೆಕ್ಕಿಲ್ಡ್, ಇಜ್ಜಿಂಡ ಕಾರ್ದಲ್ಪ ಓಲ್ಲ ಆದಿಪ್ಪು. ಸೊ ಬ್ರೆಸ್ಟೆಡ್ದಲ್ಲ ಗಂಟೆ ಇತ್ತಂಡ ಐನ್ ನಿಕುಲು ಇಮಿಡಿಯೇಟ್ಲಿ ಪೋದು ಡಾಕ್ಟರ್ಡ ಚೆಕಪ್ ಮನ್ಪಾವೊಡು. ಸೊ ಈ ಸ್ತನಟ್ ಲಂಪ್ ಇತ್ತಿನ ಕೂಡಲೇ ಅವು ಕ್ಯಾನ್ಸರ್ ಅಂದ್ ಅತ್ತು. ಕೆಲವರು ಕ್ಯಾನ್ಸರ್ ಇಜ್ಜಂದೆಲ್ಲ ಗಂಟಲು ಬರ್ಪುಂಡು. ಬಟ್ ಗಂಟೆ ಇತ್ತಂಡ ಐನ ಡೆಫಿನೆಟ್ಲಿ ಅದು ನಿಕುಲು ಪೋದು ಡಾಕ್ಟರ್ಡ ತೋಜ್ಪಾವೊಡು. ಬೊಕ್ಕ ಈ ಗಂಟೆ ಕೆಕ್ಕಿಲ್ಡ್ ಗಂಟೆ ಆದಿಪ್ಪು, ಒಂದು ನಮ್ಮ ಲಿಂಫ್ ನೋಡ್ ಒಂದು ಪನ್ಪ, ಐಕ್ ಕರಳೆ ಎಂದು ಪನ್ಪ. ಸೊ ಅವು ಮಲ್ಲ ಆದಿತ್ತಂಡ, ಸೊ ಯೂಶ್ವಲಿ ಕ್ಯಾನ್ಸರಸ್ ಈ ಕರಳೆ ಎಂಚ ಉಪ್ಪುಂಡು ಪಂಡ, ಒಂದು ಸ್ಲೋಲಿ ಮಲ್ಲ ಮಲ್ಲ ಆಪುಂಡು. ಬೊಕ್ಕ ಮಸ್ತ್ ಕರಳೆಲು ಮಲ್ಲ ಆದುಪ್ಪ. ಬೊಕ್ಕ ಒಂದು ಪೇಯ್ನ್ ಉಪ್ಪುಜಿ. ಬೊಕ್ಕ ಒಂದು ಮಸ್ತ್ ದಿನದ ಬೊಕ್ಕ ಉಪ್ಪುಂಡು. ಕೆಲವು ಜ್ವರರ್ದಾದ್, ಇನ್ಫೆಕ್ಷನ್ ಈ ಕರಳೆ ಮಲ್ಲ ಆಪುಂಡು. ಬಟ್ ಅವು ಯೂಶ್ವಲಿ ದಾದ ಆಪುಂಡು, ಈ ಇನ್ಫೆಕ್ಷನ್ ಫೀವರ್ ಕಮ್ಮಿ ಆನಗ ಅವುಲ ಎಲ್ಲಿ ಆದ್ ಡಿಸಪಿಯರ್ ಆಪುಂಡು. ಬೊಕ್ಕ ಅವು ಒಂಥರ ಪೇಯ್ನ್ ಉಪ್ಪುಂಡು. ಸೊ ಇಂಚಾದ್ ಒಲ್ಲ ನಿಕಲ್ನ ಸ್ತನಟ್ ಬ್ರೆಸ್ಟೆಡ್ ಲಂಪ್ ಇತ್ತುಂಡು, ಇಜಿಂಡ ಈ ಕರಳೆ ಮಲ್ಲ ಆತುಂಡು, ಅವು ಮಸ್ತ್ ದಿನರ್ದು ಬುಕ್ಕ ಉಂಡು, ಸ್ಲೋಲಿ ಮಲ್ಲ ಆವೊಂದುಂಡು. ಸೊ ಇಂಚ ಇತ್ತುಂಡ ಐನ್ ಇವಾಲ್ವೇಟ್ ಮನ್ಪೊಡು. ಬುಕ್ಕೊಂಜಿ ದಾದ ಪಂಡ ಅಲ್ಸರ್. ನಮ್ಮ ಬಾಯಿಡ್ ಆದಿಪ್ಪು, ನಮ್ಮ ಟಂಗ್ಡ್ ಆದಿಪ್ಪು, ನಮ್ಮ ಲಿಪ್ಸ್ಡ್ ಆದಿಪ್ಪು, ಇಜಿಂಡ ಥ್ರೋಟ್ ಆದಿಪ್ಪು, ದಲ್ಲ ಅಲ್ಸರ್ದ ಲೆಕ್ಕ ಇತ್ತುಂಡ, ನಿಕಲ್ ಎಸ್ಪೆಷಲಿ ನಿಕಲ್ ಸ್ಮೋಕ್ ಮಂತೊಂದಿತ್ತಂಡ, ಇಜಿಂಡ ಪುಗೆರೆ ಬಚ್ಚಿರೆ ತಿನ್ನೊಂದಿತ್ತಾರೆ ನಕ್ಲಾದಿತ್ತು, ಆಲ್ಕೋಹಾಲ್ ಮಂತೊಂದಿಪ್ಪುನಕ್ಲಾಂಡ, ಅವು 2-3 ವಾರರ್ದು ಜಾಸ್ತಿ ಅಂಚೆನೆ ಉಂಡು, ಮೆಡಿಕೇಶನ್ ಕಮ್ಮಿ ಆವೊಂದಿಜ್ಜಿಂಡ ಡೆಫಿನೆಟ್ಲಿ ಅದು ನಿಕುಲು ಪೋದು ಐನ್ ಇವಾಲ್ವೇಟ್ ಮನ್ಪೊಡು. ಬುಕ್ಕೊಂಜಿ ಪೇಯ್ನ್ ಪನ್ಪ, ಬೇನೆ. ಓಲಾಂಡ್ಲ ನಮ್ಮ ಬಂಜಿದ ಬೇನೆ ಆದಿಪ್ಪು, ಸಿವಿಯರ್ ಬೆರಿ ಬೇನೆ ಆದಿಪ್ಪು. ಸೊ ಇಂಚಿನ ಓವಾಂಡ್ಲ ಬೇನೆ 3 ವಾರರ್ದು ಜಾಸ್ತಿ ಇತ್ತಂಡ, ಮೆಡಿಕೇಶನ್ ಕಮ್ಮಿ ಆವೊಂದಿಜ್ಜಿಡ ನಿಕುಲು ಪೋದು ಇವಾಲ್ವೇಟ್ ಮನ್ಪಾಡ ಆಪುಂಡು. ಬುಕ್ಕೊಂಜಿ ದಾದ ಪಂಡ ಬ್ಲೀಡಿಂಗ್, ರಕ್ತಸ್ರಾವ ಆಪುಂಡು. ಫಾರ್ ಎಕ್ಸಾಂಪಲ್, ನಮ್ಮ ತೆಮ್ಮಲಪ್ಪುನಾಗ ನೆತ್ತೆರ್ ಬರ್ಪುನಂಚಿನ, ಇಜಿನ ನೆತ್ತೆರ್ ಕಕ್ಕುನಂಚಿನ, ಇಜಿನ ಮೋಷನ್ ಪೋನಾಗ ಐಟ್ ನೆತ್ತೆರ್ ಬರ್ಪುನ. ಬುಕ್ಕೊಂಜಿ ಮಲಿನ ಪನ್ಪುನ, ಮೋಷನ್ ಮನ್ಪುನಾಗ ಕಪ್ಪು ಕಲರ್ ಪೋಪುನು. ಯೂಶಲಿ ಅವು ದಾದ ಪಂಡ ನಮ್ಮ ಬಂಜಿದೌಲ ಬ್ಲೀಡಿಂಗ್ ಆದ ಮೋಷನ್ ಪೋನಾಗ ಕಪ್ಪು ಪೋಪುನಂಚಿನ. ಸೊ ಈತೆ ರಕ್ತ ವಾಂತಿ ಮಂತನ ಕೂಡಲೇ ಅವು ಒಂದು ಲಂಗ್ ಕ್ಯಾನ್ಸರ್, ಇದು ಶ್ವಾಸಕೋಶ ಕ್ಯಾನ್ಸರ್ ಅಂದ್ ಅತ್. ಒರೊರ ಇನ್ಫೆಕ್ಷನ್ ಇಡ್ಲ ರಕ್ತ ವಾಂತಿ ಆಪುಂಡು, ಟಿಬಿಡ್ಲ ಅಂಚ ಆಪುಂಡು. ಬಟ್ ಒಂದು ಪರ್ಸಿಸ್ಟೆಂಟ್ ಆದಿತ್ತಿನ ನಿಕಲೆ ಇವಾಲ್ವೇಟ್ ಮನ್ಪೊಡು. ಅಂಚೆನೆ ಮೋಷನ್ ಬ್ಲಡ್ ಪೋಂದಿತ್ತಿಂಡ, ಸೊ ಕರುಳಿದ ಇನ್ಫೆಕ್ಷನ್, ಬಂಜಿನ ಇನ್ಫೆಕ್ಷನ್ ನೆತ್ತೆರ್ ಪೋಪುಂಡು. ಬಟ್ ಒಂದು ಪರ್ಸಿಸ್ಟೆಂಟ್ ಆದಿತ್ತಂಡ ಅವು ನಿಕಲ್ ಇಂಟೆಸ್ಟೈನ್ ಕ್ಯಾನ್ಸರ್ಲ ಆದಿಪ್ಪು, ಬಂಜಿದ ಕ್ಯಾನ್ಸರ್ಲ ಆದಿಪ್ಪು. ಸೊ ಅಂಚಾದ್ ಐನ್ ಇವಾಲ್ವೇಟ್ ಮನ್ಪೊಡು. ಬುಕ್ಕದಾದ ಪಂಡ ಸಡನ್ ಆದ್ ಮಸ್ತ್ ತೂಕ ಕಮ್ಮಿ ಆಪುನು. ಫಾರ್ ಎಕ್ಸಾಂಪಲ್, ನಮ್ಮ ದುಂಬುದ ಲೆಕ್ಕನೆ ಫುಡ್ ಪೂರ ತಿನ್ನೊಂದುಲ್ಲ, ನಮ್ಮ ಎಕ್ಸಸೈಸ್ ದಾಲ ಎಕ್ಸ್ಟ್ರಾ ಮಂತೊಂದಿಜ್ಜ, ಆಂಡ್ಲ ತೂಕ ಕಮ್ಮಿ ಆವೊಂದೇ ಉಂಡು. ಒಂದು ಒಂಜಿ ತಿಂಗಳು 4-5 ಕೆಜಿ ಕಮ್ಮಿ ಆಪುನು. ಈಜಿಂದ ದಾದ ಪನ್ಪ 10 ನಿಕಲ್ನ ಬಾಡಿ ವೆಯ್ಟ್ ಏತಿತ್ತು ಐತ 10% 6 ತಿಂಗಳು ಕಮ್ಮಿ ಆವೊಂದುಂಡು. ಫಾರ್ ಎಕ್ಸಾಂಪಲ್, ಯಾನ್ 60%, 60 ಕೆಜಿ ಇತ್ತಂಡ ಈ 6 ತಿಂಗಳು 6 ಕೆಜಿ ಜಾಸ್ತಿ ಅನ್ನ ಈ ತೂಕ ಕಮ್ಮಿ ಆವೊಂದುಲ್ಲೆ, ದಾಲ ಡಯಟ್ ಮನ್ಪಂದೆ, ದಾಲ ಎಕ್ಸಸೈಸ್ ಮನ್ಪಂದೆ. ಸೊ ಅಂಚ ಇತ್ತಂಡ ನಮ್ಮ ಟೆಸ್ಟ್ ಮನ್ಪೊಡಾಪುಂಡು. ಆ್ಯಂಡ್ ಇತ್ತೆ ಶುಗರ್ ಅನ್ಕಂಟ್ರೋಲ್ಡ್ ಆದಿತ್ತಂಡ, ಇಜ್ಜಿಂಡ ಹೈಪರ್ ಥೈರಾಯ್ಡ್ಸ್ ಪನ್ಪ, ಥೈರಾಯ್ಡ್ದ ಸಮಸ್ಯೆ, ಐಟ್ಲ ಈ ತೂಕ ಕಮ್ಮಿ ಆಪುಂಡು. ಬಟ್ ನಿಕಲ್ ಇಂಚ ಮಸ್ತ್ ತೂಕ ಕಮ್ಮಿ ಆವೊಂದುಪ್ಪುನಗ ಐನ್ ಇವ್ಯಾಲ್ಯೂಯೇಟ್ ಮನ್ಪೊಡು. ಬೊಕ್ಕ ಒಂಜಿ ಮಸ್ತ್ ಬಚ್ಚುನು, ನಮಕ್ ಡೈಲಿ ನಮ್ಮ ಇಂಚ ಮನ್ಪುನಂಚಿನ ಕೆಲಸ ಮನ್ಪೆರ ಆವೊಂದಿಜ್ಜಿ, ಮಸ್ತ್ ಬರ್ಚುನು, ಎನರ್ಜಿ ಮಸ್ತ್ ಲೋ, ಚೂರು ನಡತ್ಂಡ ದಮ್ ಕಟ್ನ ಲೆಕ್ಕ ಆಪುಂಡು, ಕುಜಲ್ ಪೂರ ಉದುರ್ನು. ಸೊ ಇಂಚ ಇತ್ತಂಡ, ಮಸ್ತ್ ಸುಸ್ತು ಇತ್ತಂಡ ನಿಕಲ್ ಇವಾಲ್ವೇಟ್ ಮನ್ಪೊಡು. Because ಒಂದು ದಾದ ಆಪುಂಡು ಕೆಲವು ಕ್ಯಾನ್ಸರ್, ಲುಕೇಮಿಯಾ ಪನ್ಪ, ಲಿಂಫೋಮಾ ಪನ್ಪ, ಬೊಕ್ಕ ಈ ಅಬ್ನಾರ್ಮಲ್ ಸೆಲ್ಸ್ ಪೂರ ಆ ರಕ್ತ ಪ್ರೊಡ್ಯೂಸ್ ಆಪುನ ಬೋನ್ ಮ್ಯಾರನ್ನು ಇನ್ವಾಲ್ವ್ ಮಲ್ತದ. ಸೊ ಅಪಗ ನೆತ್ತೆರ್ ಪೂರ ಕಮ್ಮಿ ಆಪುಂಡು. ಕೆಲವು ಬೇತೆ ಕ್ಯಾನ್ಸರ್ ಎಲ್ಲ ಒಂದು ನೆತ್ತೆರ್ ಕಮ್ಮಿ ಆಪುಂಡು. ಸೊ ಅಪಗ ಈ ಮಸ್ತ್ ಸುಸ್ತು ಅಂಚಿನ ಉಪ್ಪುಂಡು. ಬುಕ್ಕೊಂಜಿ ದಾದ ಪಂಡ ತೆಮ್ಮ, ಒಂಜಿ ತಿಂಗೊಲುರ್ದು ಜಾಸ್ತಿ ತೆಮ್ಮ ಇತ್ತಿನ ನಿಕಲ್ ಇವಾಲ್ವೇಟ್ ಮನ್ಪೊಡು. ಸೊ ಒಂಜಿ ತಿಂಗಳು ಜಾಸ್ತಿ ತೆಮ್ಮ ಇತ್ತಿನ ಟಿಬಿಡ್ಲ ಅಂಚ ಆಪುಂಡು. ಇಜ್ಜಿನ ಎಲರ್ಜಿದ ಅಂಶ ನಿಕಲ್ಡ ಇತ್ತಿನ ಐಟ್ಲ ಮಸ್ತ್ ದಿನಟ್ ಬೊಕ್ಕ ತೆಮ್ಮ ಉಪ್ಪುಂಡು. ಬಟ್ ಒಂಜಿ ತಿಂಗೊಲುರ್ದು ಜಾಸ್ತಿ ತೆಮ್ಮ ಇತ್ತಿಂಡ, ಕಮ್ಮಿ ಆಯ್ಜಿನ ಮೆಡಿಕೇಶನ್, ನಿಕಲ್ ಖಂಡಿತವಾದ್ಲ ಇವಾಲ್ವೇಟ್ ಮನ್ಪೊಡು. ಬುಕ್ಕೊಂಜಿ ನಿಕಲ್ನ ವಾಯ್ಸ್ ಚೇಂಜ್ ಆಪುಂಡು, ಒಂಥರ ವಾಯ್ಸ್ ರಫ್ ಆಪುಂಡು, ಹೋರ್ಸ್ ಆಪುಂಡು. ಸೊ ಒಂದು ಈ 3 ವಾರದ ಜಾಸ್ತಿ ನಿಕ್ಲೆಗ್ ಈ ವಾಯ್ಸ್ ಚೇಂಜ್ ಅಂಚ ಇತ್ತಿನ ನಿಕಲೆ ಇವಾಲ್ವೇಟ್ ಮನ್ಪೊಡು. Because acute infection ಇಪ್ಪುನಾಗಲ voice change ಆಪುಂಡು. ಬಟ್ ಅವು ಇನ್ಫೆಕ್ಷನ್ ಸೆಟ್ಲ್ ಆನಾಗ 2ರ್ದು 3 ವಾರದ ಉಲಯಿ ಅವು ಸರಿ ಆಪುಂಡು. ಬಟ್ ಬುಕ್ಕಲ ಸರಿ ಆಯ್ಜಿನ ನಿಕಲ್ ಐಕ್ ಇವಾಲ್ವೇಟ್ ಮನ್ಪೊಡು. ಬುಕ್ಕೊಂಜಿ ಮೇಯ್ನ್ಲಿ ಪೊಂಜನಕಲ್ನೆಟ್ ದಾದ ಪಂಡ ನಮ್ಮ ಸ್ತನತ್ತ ಒಂದು ನಿಪ್ಪುಲ್ ಉಪ್ಪುಂಡತ್ತ, ಅವು ಉಲೈ ಪೋಪುನಂಚಿನ ಆದಿಪ್ಪು, ಐಡ್ದ್ ಬ್ಲಡ್ ದಂಚಿನ ರಕ್ತದಂಚಿನ ಡಿಸ್ಚಾರ್ಜ್ ಬರ್ಪುನ ಆದಿಪ್ಪು. ಇಜಿಂಡ ನಮ್ಮ ಸ್ತನತ್ತ ಸ್ಕಿನ್ ಉಪ್ಪುಂಡು, ಅವು ಒಂಥರ ಆರೆಂಜ್ ಉಪ್ಪುನತ್ತ, ಕಿತ್ತಳೆ, ಐತ ಚೋಲಿದ ಲೆಕ್ಕಟ್ ಒಂದು ಚೇಂಜಸ್ ಬರ್ಪುನ ಆದಿಪ್ಪು. ಬೊಕ ಗಂಟು. ಸೊ ಇಂಚ ಇನ್ನ ಪೂರ ಚೇಂಜಸ್ ಇತ್ತಂಡ ನಿಕಲ್ ಇವ್ಯಾಲ್ಯೂಯೇಷನ್ಗೆ ಪೋಡಾಪುಂಡು. ಬೊಕ್ಕೊಂಜಿ ದಾದ ಪಂಡ ನಿಕಲ್ನ ಇತ್ತೆ ಒಂದು ಮೆನ್ಸುರೇಷನ್ ಉಪ್ಪುಂಡತ್ತ, ಪೀರಿಯಡ್ಸ್ ಆಪುನ ಉಂತುದು ಒಂಜಿ ವರ್ಷ ಆಯ್ನೆರ್ದು ಬುಕ್ಕ ನಿಕ್ಲೆಗ್ ಪೀರಿಯಡ್ಸ್ ಆವೊಂದುಂಡು, ಅಂಚ ಮಿನಿ ಇತ್ತಂಡ ನಿಕುಲು ಪೋದು ಇವಾಲ್ವೇಟ್ ಮನ್ಪೊಡಾಪುಂಡು. ಬೊಕ್ಕೊಂಜಿ ದಾದ ಪಂಡ ಈ ಮೋಷನ್ ಸಡನ್ ನಿಕ್ಲೆಗ್ ಅಪಗಪಗ ಮಸ್ತ್ ಲೂಸ್ ಮೋಷನ್ ಪೋಪುನು, ಈ ಮಸ್ತ್ ಟೈಟ್ ಪೋಪುನು, ಒರೊರ ಲೂಸ್ ಪೋಪುನು, ಒರೊರ ಟೈಟ್ ಪೋಪುನು ಮೋಷನ್. ಸೊ ಇಂಚ ಇತ್ತಿನ ಒಂದು 2 ವಾರದ 3 ವಾರದ ಜಾಸ್ತಿ ಇತ್ತಿನ ನಿಕುಲು ಪೋದು ಇವಾಲ್ವೇಟ್ ಮನ್ಪೊಡಾಪುಂಡು. ಬೊಕ್ಕೊಂಜಿ ದಾದ ಪಂಡ ಈ ಮಚ್ಚೆ, ನಮ್ಮ ಉಪ್ಪುನಂಚಿನ ಶರೀರ ಉಪ್ಪುನಂಚಿನ ಮಚ್ಚೆ ಅವು ಮಸ್ತ್ ಮಲ್ಲ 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 ಸೈಜ್ಡ್ ಆವೊಂದುಂಡು, ಬೊಕ ಜಾಸ್ತಿ ಬೂರೊಂದುಂಡು, ಬೊಕ ಐತ ಕಲರ್ ಚೇಂಜ್ ಆವೊಂದುಂಡು, ಬೊಕ ಐತ ಬಾರ್ಡರ್ ಅಂದ್ ಪನ್ಪ. ಯೂಶಲಿ ನಮ್ಮ ನಾರ್ಮಲ್ ಮಚ್ಚೆ ನಮ್ಮ ತೂತ ಅವು ರೌಂಡ್ ಆದ್ ಉಪ್ಪುಂಡು ಒಂದು, ಬಟ್ ಫುಲ್ ಮಲ್ಲ ಆದ್ ಇರ್ರೆಗ್ಯುಲರ್ ದ ಲೆಕ್ಕ ಬಾರ್ಡರ್ ಬರ್ಪುಂಡು. ಸೊ ಇಂಚ ಪೂರ ಇತ್ತಂಡ ಅಪಗಲ ಪೋದು ಇವ್ಯಾಲ್ಯೂಯೇಷನ್ ಮನ್ಪೊಡು. ಬೊಕ್ಕೊಂಜಿ ದಾದ ಪಂಡ ನಮ್ಮ ಶರೀರಡ್ ಒಂಥರ ಕಪ್ಪು ಬ್ರೌನ್ ಆದ್ ಅಚ್ಚಿ ಬೂರ್ನಂಚಿನ ಚೂರು ದಾದಂಡ ತಾಗುನ ಕೂಡಲೇ ಮಸ್ತ್ ಒಂಥರ ಬರ್ಪುಂಡು. ಸೊ ಒಂದು ದಾದ ಪಂಡ ಈ ಪ್ಲೇಟ್ಲೆಟ್ ಪನ್ಪ, ರಕ್ತ ಹೆಪ್ಪುಗಟ್ಟುವ ಕಣ ಅಂದ್. ಸೊ ಅವು ಪೂರ ಕಮ್ಮಿ ಆಂಡ ಇಂಚ ಬರ್ಪುಂಡು. ಕೆಲವು ಕ್ಯಾನ್ಸರ್ಡ್ ಒಂದು ಪ್ಲೇಟ್ಲೆಟ್ ಕಮ್ಮಿ ಆಪುಂಡು. ಒಂದು ಕ್ಯಾನ್ಸರ್ ಮಾತ್ರ ಅತ್ತು, ಲಿವರ್ದ ತೊಂದರೆ ಕೆಲವರ ಆಪುಂಡು, ಬೇತೆ ಈ ಡೆಂಗ್ಯೂ ಅಂಚ ಪತ್ತಂಡ್ಲ ಆಪುಂಡು. ಬಟ್ ಪರ್ಸಿಸ್ಟೆಂಟ್ ಆದ್ ಇಂಚ ಈ ಒಂದು ಬೂರೊಂದು ನೆತ್ತೆರು ಉಲೈ ಹೆಪ್ಪು ಇತ್ತೆ ದಾದಂಡ ತಾಗಂಡ ಒಂಜಿ ರಕ್ತ ಹೆಪ್ಪುಗಟ್ಟು ಅವು ಅವು ಒಂಚೂರು ದಿನೊಟ್ಟು ಕಮ್ಮಿ ಆಪುಂಡು. ಬಟ್ ಇಂಚೆನೆ ಅಲ್ಪ ಅಲ್ಪ ಸ್ಪಾಟ್ಸ್ ಆವೊಂದುಂಡು. ಸೊ ಇಂಚ ಪೂರ ಇತ್ತಿನ ನಿಕಲ್ ಪೋದು ಇವಾಲ್ವೇಟ್ ಮನ್ಪೊಡಾಪುಂಡು. ಬುಕ್ಕೊಂಜಿ ದಾದ ಪಂಡ ನಮ್ಮ ನುಂಗುನಾಗ. ಸೊ ನಮ್ಮ ನುಂಗುನಾಗ ಕಷ್ಟ ಉಂಡು. ಇನಿಷಿಯಲಿ ದಾದ ಆಪುಂಡು ಪಂಡ ನಾವು ನೀರು ನುಂಗ್ಯರೆ ಆಪುಂಡು, ಬಟ್ ಗಟ್ಟಿದ ಅಂಶ ನುಂಗ್ಯರೆ ಕಷ್ಟ ಆವೊಂದುಂಡು, ಮೂಲು ಪತ್ತುನ ಲೆಕ್ಕ ಆವೊಂದುಂಡು. ಸೊ ಅಂಚ ಇತ್ತಂಡ, ಪರ್ಸಿಸ್ಟೆಂಟ್ ಆದ್ ಇತ್ತಂಡ ಐಕ್ ಇವಾಲ್ವೇಟ್ ಮನ್ಪೊಡಾಪುಂಡು. ಬುಕ್ಕೊಂಜಿ ದಾದ ಪಂಡ ನಮಕ್ ಕರಗನ್ನ ಲೆಕ್ಕ ಆಪುಂಡು, ಬಂಜಿ ಫುಲ್ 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 ಆಯ್ನ ಲೆಕ್ಕ ಆಪುಂಡು, ದಾಲ ಬಡ ಆಪುಜಿ, ಕಕ್ಕೆರೆ ಬತ್ತಿನ ಲೆಕ್ಕ ಆಪುಂಡು. ಸೊ ಇಂಚ ಪೂರ 2-3 ವಾರದ ಜಾಸ್ತಿ ಇತ್ತದು ನಿಕಲ್ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಪಂಡದು ಕುಲ್ಲೆರ ಬಲ್ಲಿ. ನಿಕ್ಲೆ ಮೆಡಿಸಿನ್ ದೆತ್ತೊಂಡಲ ದಾಲ ಇಂಪ್ರೂವ್ಮೆಂಟ್ ಇಜ್ಜಿಂಡ ಐಕ್ ಇವಾಲ್ವೇಟ್ ಮಂತದ್ದು ತೂವೊಡಾಪುಂಡು. ಸೊ ಇಂಚಿನ ಪೂರ ಸಿಂಪ್ಟಮ್ಸ್ ಮೇಯ್ನ್ ಆದ್ 2ರ್ದು 3 ವಾರದ್ದು ಜಾಸ್ತಿ ಇತ್ತಿನ ನಿಕಲ್ ಬೆಟರ್ ಪೋದು ಫುಲ್ ಚೆಕಪ್ ಮನ್ಪಾವುನ. ಸೊ ನಿಕಲ್ ನೆನಪು ದಿಯೋಡ್ದಾದ ಪಂಡ ಈ ಪೂರ ಸಿಂಪ್ಟಮ್ಸ್ ಒಂದು ಸ್ಪೆಸಿಫಿಕ್ ಆದ ಕ್ಯಾನ್ಸರ್ಗೆ ಅತ್, ಬಟ್ ಒಂದು ಇನ್ಫೆಕ್ಷನ್ ಎಲ್ಲ ಬರ್ಪುಂಡು, ಇನ್ಫ್ಲಮೇಷನ್ ಎಲ್ಲ ಬರ್ಪುಂಡು, ಬೇತೆ ಕಂಡೀಷನ್ ಎಲ್ಲ ಬರ್ಪುಂಡು. ಬಟ್ ಇಂಚಿನ ಒಂಜಿ 2-3 ವಾರ ಜಾಸ್ತಿ ಇತ್ತಂಡ ನಿಕಲ್ ಡೆಫಿನೆಟ್ಲಿ ಟೆಸ್ಟ್ ಮಂತದ್ದು ತೂವೊಡು. ಒಂಜಿ ವೇಳೆ ಕ್ಯಾನ್ಸರ್ ಇತ್ತಂಡ ಐತ ಅರ್ಲಿ ನಮಕ್ ಡಿಟೆಕ್ಟ್ ಮಂತದ್ದು ಬೋಡಾಪುನ ಟ್ರೀಟ್ಮೆಂಟ್ ಕೊರಲಿ. ಸೊ 80% ಜನಕ್ಕೆ ಒಂದು ಫಸ್ಟ್ ಸ್ಟೇಜ್ಡೆ ನಮ್ಮ ಡಿಟೆಕ್ಟ್ ಮಂತಡ ಅವು ಕಂಪ್ಲೀಟ್ ಕ್ಯೂರ್ ಇಜ್ಜಿನ ಕಂಪ್ಲೀಟ್ ಕಂಟ್ರೋಲ್ಡ್ ಉಪ್ಪುಂಡು. ಸೊ ಐಕೋಸ್ಕರ ನಮ್ಮ ಐತ ಬಗ್ಗೆ ನಿಕ್ಲೆನ್ ಅವೇರ್ ಮನ್ಪೊಡು ಪನ್ಪುನ ದೃಷ್ಟಿಡೆ ಯಾನ್ ಈ ಸಂಚಿಕೆಯನ್ನು ಮಂತದೆ. ನಿಕಲ್ ಐಕ್ ಪೋಡಿಪುನ ಅವಶ್ಯಕತೆ ಇಜ್ಜಿ. ಪಿರೋರ ಪನೊಂದುಲ್ಲೆ, ಒಂದು symptoms not specific to only cancer, ಕ್ಯಾನ್ಸರ್ಗೆ ಮಾತ್ರ ಸ್ಪೆಸಿಫಿಕ್ ಅತ್, ಬೇತೆ ಕಂಡೀಷನ್ ಎಲ್ಲ ಒಂದು ರೋಗ ಲಕ್ಷಣಗಳು ಬರ್ಪುಂಡು. ಸೊ ಇನಿತ ಎನ್ನ ಈ ಸಂಚಿಕೆ ನಿಕ್ಲೆಗ್ ಇಷ್ಟ ಆದಿತ್ತಂಡ ನಿಕಲ್ ಲೈಕ್ ಮನ್ಪುಲೆ, ಅಂಚೆನೆ ನಿಕಲ್ನ ಫ್ರೆಂಡ್ಸ್ಗೆ ಆದಿಪ್ಪು, ರಿಲೇಟಿವ್ಸ್ ಆದಿಪ್ಪು, ಪೂರೆರೆಗ್ಲ ಶೇರ್ ಮನ್ಪುಲೆ. ಸೊ that ಪೂರೆರ್ಲ ಅವೇರ್ ಆದ early detection ನಮಕ್ ಮನ್ಪೊಲಿ, ಪೋಡಿಪುನ ಅವಶ್ಯಕತೆ ಇಜ್ಜಿ. ಅಂಚೆನೆ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪುಲೆ. ದಾಯಪಂಡ ನಿಕ್ಲೆ ಪ್ರತಿ ಶುಕ್ರವಾರ ಯಾನ್ ಇಂಚನೆ ಉಪಯುಕ್ತ ಮಾಹಿತಿದೊಟ್ಟಿಗೆ ಬರ್ಪೆ. ಸೊ that ನಿಕ್ಲೆಗ್ ಅವು ಪಾಡ್ನಾಗ ಆಯ್ತಾ ಇನ್ಫಾರ್ಮೇಷನ್ ತಿಕ್ಕೊಂಡು. ಅಂಚನೆ ನಿಕ್ಲೆಗ್ ಎನಿ ಸ್ಪೆಸಿಫಿಕ್ ಟಾಪಿಕ್ the ಬಗ್ಗೆ ಮಾಹಿತಿ ಬೋರ್ಡ್ ಇತ್ತಂಡ ಕಮೆಂಟ್ ಸೆಕ್ಷನ್ ಪಾಡ್ಲೆ, ಯಾನ್ ಐತ ಬಗ್ಗೆ ನಿಕ್ಲೆಗ್ ಅವೇರ್ನೆಸ್ ಕೊರ್ರೆ ಟ್ರೈ ಮನ್ಪೆ. ಧನ್ಯವಾದ.